ಸ್ನೇಹಿತರೆ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಮಂಗಳವಾರ ದಿವಸ ನಾಗಾಲ್ಯಾಂಡ್ನಲ್ಲಿ ಭಾರತ್ ಜೋಡೋ ಯಾತ್ರೆಯ ಸಂದರ್ಭದಲ್ಲಿ ರಾಹುಲ್ ಗಾಂಧಿಯವರು ಒಂದು ಮಾತನ್ನು ಹೇಳಿದ್ದಾರೆ. ನಾವು ಈ ಕಾರ್ಯಕ್ರಮಕ್ಕೆ ಹೋಗುವುದಿಲ್ಲ, ಪ್ರಾಣ ಪ್ರತಿಷ್ಠೆಯ ಕಾರ್ಯಕ್ರಮಕ್ಕೆ, ಏಕೆಂದರೆ ಇದು ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿಯವರ ಚುನಾವಣಾ ತಂತ್ರಗಾರಿಕೆಯಾಗಿದೆ. ನಾನು ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೋಗೋದಿಲ್ಲ, ಆದರೆ ನಮ್ಮ ಕಾರ್ಯಕರ್ತರು ಹೋಗಬಹುದು ಎನ್ನುವಂಥ ಮಾತನ್ನು ಹೇಳಿದ್ದಾರೆ. ಯಾಕೆ ಈ ಮಾತನ್ನು ಹೇಳಿದರು? ಯಾಕೆ ಹೇಳಿದರು ಅಂದರೆ, ಮೊನ್ನೆ ಇವರದೇ ಪಕ್ಷದ ಉತ್ತರ ಪ್ರದೇಶದ ರಾಜ್ಯಾಧ್ಯಕ್ಷ ಅಜಯ್ ರಾಯ್ ಮತ್ತು ಉಳಿದ ಎಲ್ಲ ಪದಾಧಿಕಾರಿಗಳು ಸರಯೂ ನದಿಗೆ ಹೋದರು, ದೇವಸ್ಥಾನಕ್ಕೆ ಹೋದರು. ಹೋದ ಸಂದರ್ಭದಲ್ಲಿ ಬಹಳ ದೊಡ್ಡ ಮಟ್ಟದ ಅರಾಜಕತೆ ಸೃಷ್ಟಿ ಮಾಡಿದರು, ಗಲಾಟೆ ಆಯಿತು, ಪೊಲೀಸ್ ಕೇಸ್ ಆಯಿತು, ಅದು ಬೇರೆ ವಿಚಾರ. ಆದರೆ ಈಗ ಪತ್ರಿಕಾಗೋಷ್ಠಿಯಲ್ಲಿ ಅವರು ಹೇಳಿರುವ ಮಾತಿನಿಂದ ಒಂದು ವಿಷಯ ಸ್ಪಷ್ಟ ಆಗುವುದೇನೆಂದರೆ, ಇವರ ನಿಲುವು ಏನಿದೆ ಇದರಲ್ಲಿಯೇ ಸ್ಪಷ್ಟತೆ ಇಲ್ಲ ಮತ್ತು ಇವರಿಗೆ ನಿಖರವಾದಂಥ ವಿಚಾರಧಾರೆ ಇಲ್ಲ ಎನ್ನುವುದು ಇಲ್ಲಿ ಸ್ಪಷ್ಟವಾಗುತ್ತದೆ. ಇವರಿಗೆ ಹಿಂದೂಗಳನ್ನು ವಿರೋಧ ಕಟ್ಟಿಕೊಳ್ಳಲಿಕ್ಕೆ ಮನಸ್ಸು ಒಪ್ತಾ ಇಲ್ಲ, ಏಕೆಂದರೆ ಚುನಾವಣೆ ಲಾಭ ಮತ್ತು ನಷ್ಟದ ಲೆಕ್ಕಾಚಾರದಲ್ಲಿ ಹೋಗಿಬಿಟ್ಟರೆ ಮುಸಲ್ಮಾನರು ಇವರ ಬಗ್ಗೆ ಕೋಪಾವಿಷ್ಟರಾಗ್ತಾರೆ, ಮತವನ್ನು ಹಾಕುವುದಿಲ್ಲ, ವಿಶ್ವಾಸಾರ್ಹತೆ ಹೊರಟು ಹೋಗುತ್ತೆ. ಆದ್ದರಿಂದ ಅಡ್ಡಗೋಡೆಯ ಮೇಲೆ ದೀಪ ಇಟ್ಟ ಹಾಗೆ ನಾವು ಮಾತ್ರ ಹೋಗೋದಿಲ್ಲ, ನಮ್ಮ ಕಾರ್ಯಕರ್ತರು ಹೋದರೆ ಹೋಗಲಿ. ಹೀಗೆ ಮಾಡುವುದರಿಂದ ಏನಾಗುತ್ತದೆ? ಹೀಗೆ ಮಾಡುವುದರಿಂದ ಪಕ್ಷದಲ್ಲಿರುವಂಥ ಧುರೀಣರೇನಿದ್ದಾರೆ, ಯಾರು ಪಕ್ಷದಿಂದ ಮುಂದೆ ಭವಿಷ್ಯವನ್ನು ರೂಪಿಸಿಕೊಳ್ಬೇಕು ಅಂತ ಇದ್ದಾರೋ ಅವರಿಗೆ ಇದ್ದಕ್ಕಿದ್ದ ಹಾಗೆ ದಿಗ್ಭ್ರಾಂತಿ ಆಗತ್ತೆ, ಮುಂದೆ ಏನು ಮಾಡಬೇಕು ಹೊಳೆಯೋದಿಲ್ಲ. ಯಾಕೆ ಈ ರೀತಿ ಮಾತಾಡ್ತಾ ಇದ್ದಾರೆ ಅಂತ ಗಾಬರಿ ಉಂಟಾಗತ್ತೆ, ಆತಂಕ ಉಂಟಾಗತ್ತೆ, ಮುಂದೆ ನಮ್ಮ ಭವಿಷ್ಯ ಹೇಗಿರುತ್ತೆ ಅನ್ನೋದ್ರ ಕುರಿತಾಗಿ ಮಸುಕು ಮಸುಕಾದ ಭವಿಷ್ಯದ ಚಿತ್ರಣ ಕಾಣತ್ತೆ. ಅದರ ಫಲಿತಾಂಶವೇ ಈಗ MilindDeora ಪಕ್ಷವನ್ನು ಬಿಟ್ಟದ್ದು. ಈಗಾಗಲೇ ಇದರ ಕುರಿತಾಗಿ ಸಂಚಿಕೆ ಮಾಡಿದ್ದೇನೆ. ಅದರಲ್ಲಿ MilindDeora ಒಂದು ಮಾತು ಹೇಳ್ತಾರೆ, NarendraModi ಏನೇ ಮಾತನಾಡಿದರೂ ಅದನ್ನು ವಿರೋಧಿಸುವುದು ಕಾಂಗ್ರೆಸ್ ಪಕ್ಷದ ಧೋರಣೆಯಾಗಿದೆ, ಅದನ್ನು ನಾನು ವಿರೋಧಿಸ್ತೇನೆ ಅಂತ ಹೇಳ್ತಾರೆ. ಒಂದು ವೇಳೆ NarendraModi ನಾಳೆ ಏನಾದರೂ ಕಾಂಗ್ರೆಸ್ಸನ್ನು ಹೊಗಳಿದ್ದೇ ಆದರೆ ಅದನ್ನು ಕೂಡ ಕಾಂಗ್ರೆಸ್ಸು ವಿರೋಧಿಸುತ್ತೆ ಅನ್ನುವುದು ಅವರ ಮಾತಿನ ತಾತ್ಪರ್ಯ. NarendraModi ಏನೇ ಮಾಡಲಿ, ವಿರೋಧಕ್ಕಾಗಿ ವಿರೋಧಿಸುವುದು ಇವರ ವಿಚಾರಧಾರೆಯಾಗಿದೆ, ಆದ್ದರಿಂದ ನನಗೆ ಭವಿಷ್ಯವಿಲ್ಲ ಅಂತ ಕಾಣ್ತದೆ. ಅತ್ಯಂತ ನಿಕಟವರ್ತಿ ರಾಹುಲ್ ಗಾಂಧಿಗೆ ಈತ MilindDeora. ಅಷ್ಟೇ ಅಲ್ಲ, ಪ್ರಿಯಾಂಕಾ ವಾಡ್ರಾಗೆ ರಾಣಾ ಕಪೂರ್ನಿಂದ ಎರಡು ಕೋಟಿ ರೂಪಾಯಿ ಒಂದು ಪೇಂಟಿಂಗಿಗೆ ಕೊಡಿಸಿದಂಥ ಮನುಷ್ಯ, ಅಷ್ಟು ಹತ್ತಿರದ ವ್ಯಕ್ತಿ, ವ್ಯಾವಹಾರಿಕವಾಗಿ ಚೆನ್ನಾಗಿದ್ದಂಥವ್ರು. ಅಂಬಾನಿಯಿಂದ ಪಾರ್ಟಿ ಫಂಡ್ ಕೊಡಿಸ್ತಾ ಇದ್ದಂಥ ಮನುಷ್ಯ ಈತ ಒಬ್ಬನೇ ಅಲ್ಲ, ಈತನ ತಂದೆ ಕೂಡ ಮುರಳಿ ದೇವರ. ನೀವು ಎರಡು ಸಾವಿರದ ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರ ಅವಧಿಯ ಕಾರ್ಯಕರ್ತ ಬಿಟ್ಟು ಹೋಗಿರುವಂಥ ಲೀಡರ್ಗಳ ಲಿಸ್ಟ್ ಮಾಡ್ಕೊಂಡು ಬನ್ನಿ, ನಿಮ್ಗೆ ಗೊತ್ತಾಗತ್ತೆ.
ಶುರು ಆಗೋದು ಹೇಗೆ? ಜಿತೇಂದ್ರ ಪ್ರಸಾದಿಂದ ಶುರು ಆಗುತ್ತೆ, ಅದಾದಮೇಲೆ ಆರ್ ಪಿ ಎನ್ ಸಿಂಗ್, ಅದಾದಮೇಲೆ ಗುಲಾಂ ನಬಿ ಆಜಾದ್, ಅದಾದಮೇಲೆ ಈಗ MilindDeora, ಅದಕ್ಕಿಂತ ಮುಂಚೆ JyotiradityaScindhia, ಎಲ್ಲರೂ ಪಕ್ಷವನ್ನು ತೊರೆದು ಹೊರಟು ಹೋಗ್ತಾ ಇದ್ದಾರೆ. ಯಾಕೆ ಹೋಗ್ತಾ ಇದ್ದಾರೆ ಅಂದರೆ, ನಾಳೆ ಇವರು ನಮ್ಮ ಭವಿಷ್ಯವನ್ನು ರೂಪಿಸಿಕೊಡ್ಲಿಕ್ಕೆ ಆಗೋದಿಲ್ಲ. ರಾಹುಲ್ ಗಾಂಧಿಗೆ ಮತಗಳನ್ನು ಗಳಿಸುವಂಥ ಶಕ್ತಿಯನ್ನು ಅವರು ಕಳ್ಕೊಂಡಿದ್ದಾರೆ. ಬಲಾಢ್ಯ ನಾಯಕನಲ್ಲ, ಜನಮನ್ನಣೆ ಇಲ್ಲ, ಇವರನ್ನು ನಂಬ್ಕೊಂಡು ಹೋದರೆ ನಾವು ಪೂರ್ತಿ ಬಗ್ಪರ್ಲ್ ಬೀಳಕ್ಕಾಗತ್ತೆ, ಅದಕ್ಕೆ ಇವ್ರ ಜೊತೆ ಹೋಗೋದು ಬೇಡ ಅಂತ ಎಲ್ಲರೂ ಬಿಡ್ತಾ ಇರೋದು. ಈಗ ರಾಹುಲ್ ಗಾಂಧಿ ಹೇಳ್ತಾ ಇರೋದೇನು, ಆರ್ ಎಸ್ ಎಸ್ ಮತ್ತು ಭಾರತೀಯ ಜನತಾ ಪಕ್ಷಗಳು ಇದರ ಲಾಭವನ್ನು ಪಡೀತವೆ. ಸ್ವಾಮಿ, ಈ ಆಂದೋಲನ ಶುರುವಾದಾಗ ಇದರಿಂದ ಲಾಭ ಆಗತ್ತಾ ನಷ್ಟ ಆಗತ್ತೋ ಅಂತ ಭಾರತೀಯ ಜನತಾ ಪಕ್ಷ ಖಂಡಿತವಾಗಿ ಆಲೋಚನೆ ಮಾಡಿರಲಿಲ್ಲ. ಮೊದಲನೇದಾಗಿ ಭಾರತೀಯ ಜನತಾ ಪಕ್ಷ ಈ ಹೋರಾಟದಲ್ಲಿ ಧುಮುಕಿಯೇ ಇರಲಿಲ್ಲ. ವಿಶ್ವ ಹಿಂದೂ ಪರಿಷತ್ನ ಅಜೆಂಡಾ ಆಗಿತ್ತಿದು, ರಾಮ ಜನ್ಮಭೂಮಿಯಲ್ಲಿ ರಾಮ ಮಂದಿರ ಆಗಬೇಕು. ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಪಾಲಂಪುರ ಅಧಿವೇಶನ ಆದಂಥ ಸಂದರ್ಭದಲ್ಲಿ ರಾಷ್ಟ್ರೀಯ ರಾಜಕ ಕಾರ್ಯಕಾರಿಣಿದು ಬಿ ಜೆ ಪಿದು, ಆ ಸಂದರ್ಭದಲ್ಲಿ ಈ ಪ್ರಪೋಸಲ್ ಬರುತ್ತೆ. ವಿಶ್ವ ಹಿಂದೂ ಪರಿಷತ್ತು ಏಕಾಂಗಿಯಾಗಿ ಹೋರಾಟ ಮಾಡ್ತಾ ಇದೆ ಈ ದೇಶದಲ್ಲಿ ರಾಮ ಮಂದಿರಕ್ಕಾಗಿ, ನಾವು ಒಂದು ರಾಜಕೀಯ ಪಕ್ಷವಾಗಿ ಅವ್ರ ಜೊತೆ ನಿಲ್ಲಬೇಕು, ನೈತಿಕವಾಗಿ ಜೊತೆಗಿರಬೇಕು ಮತ್ತು ಹೋರಾಟದಲ್ಲಿ ಭಾಗವಾಗಿ ಭಾಗ ಆಗಬೇಕು ಅಂತ ಬರುತ್ತೆ. ಆ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಎಲ್ಲರೂ ಒಪ್ಕೊಳ್ಳಿಕ್ಕೆ ತಯಾರಾಗೋದಿಲ್ಲ. ಅದಾದ್ಮೇಲೆ ಒಂದು ವಿಶೇಷ ಅಧಿವೇಶನವನ್ನು ಕರೀಲಾಗತ್ತೆ ಮಧ್ಯಪ್ರದೇಶದಲ್ಲಿ. ಅಗೇನ್ ಕರೆದು ಇಡೀ ದೇಶದ ಎಲ್ಲ ಪದಾಧಿಕಾರಿಗಳನ್ನು ಸೇರಿಸಲಾಗತ್ತೆ, ಎಂ ಪಿಗಳು, ಎಮ್ ಎಲ್ ಎಗಳು, ಯಾರ್ಯಾರಾದರೂ ಎಲ್ಲರೂ ಬರಬೇಕು. ಬಂದು ಇಂಥದ್ದೊಂದು ಹೋರಾಟದಲ್ಲಿ ನಾವು ಭಾಗಿಯಾಗಬೇಕಂತ ಭಾಳ ದೊಡ್ಡ ಮಟ್ಟದ ಆಲೋಚನೆಯನ್ನು ಮಾಡಲಾಗತ್ತೆ. ಯಾಕೆಂದರೆ ಒಂದು ಹೋರಾಟವನ್ನು ಕೈಗೊಳ್ಳಬೇಕಾದ್ರೆ ಅದಕ್ಕೊಂದು ತಾರ್ಕಿಕವಾದಂಥ ಅಂತ್ಯವನ್ನು ಕೊಡಬೇಕು, ಅದು ಸಾಕಾರಗೊಳ್ಳಬೇಕು, ಅದಕ್ಕೆ ಬೇಕಾದಂಥ ರೂಪುರೇಷೆಯನ್ನು ಮಾಡ್ಕೋಬೇಕು, ಸಂಕಲ್ಪ ದೃಢವಾಗಿರಬೇಕು, ನಿರಪೇಕ್ಷವಾಗಿರಬೇಕು, ಇಲ್ಲದೇ ಯಾವುದು ಸಾಧನೆ ಆಗೋದಿಲ್ಲ. ಆವಾಗ ಎಲ್ಲರೂ ಒಮ್ಮತದಿಂದ ಒಪ್ಕೊಂಡಾಗ ಹತ್ತೊಂಬತ್ತು ನೂರ ತೊಂಬತ್ತು ಸೆಪ್ಟೆಂಬರ್ನಲ್ಲಿ ರಥಯಾತ್ರೆಗೆ ಒಪ್ಪಿಗೆಯನ್ನು ಕೊಡಲಾಗತ್ತೆ. ಮಧ್ಯಪ್ರದೇಶದಲ್ಲಿ ಮಾಡಿರೋಂಥ ವಿಶೇಷ ಅಧಿವೇಶನದಲ್ಲಿ ನೀವು ರಥಯಾತ್ರೆಗೆ ಹೋಗ್ಬೋದು ಅಡ್ವಾಣಿಜಿ ಅಂತೇಳಿ. ಅವಾಗ ಜೊತೆಗಿದ್ದವ್ರು ಯಾರು ಪರಿಚಾರಕರಾಗಿ? ಇದೇ NarendraModi ಅವರು. ಅವತ್ತು ಶುರುವಾದಂಥ ಹೋರಾಟ ಹತ್ತೊಂಬತ್ತು ನೂರ ತೊಂಬತ್ತು ಸೆಪ್ಟೆಂಬರ್ನಲ್ಲಿ ಒಂದು ಶುರುವಾದಂಥ ಹೋರಾಟ ಇಲ್ಲಿವರೆಗೂ ಮುಂದುವರ್ಕೊಂಡ್ಬಂದಿದೆ. ಈ ಹತ್ತು ವರ್ಷದ ಕಾಲಘಟ್ಟದಲ್ಲಿ ಹಾಗಾದರೆ ಏನು ಮಾಡಿದ್ದೇನು? ಇದಕ್ಕೆ ಬೇಕಾದಂಥ ವಾತಾವರಣ ನಿರ್ಮಾಣ ಮಾಡಿದರು NarendraModi ಅವರು. ಕೋರ್ಟಿನಲ್ಲಿ ಆಗಬೇಕಂತ ವಿಚಾರಣೆಗೆ ಯಾವುದು ವಿಳಂಬ ಧೋರಣೆಯನ್ನು ಮಾಡ್ತಾ ಇತ್ತು ಕಾಂಗ್ರೆಸ್ಸು, ಅದಕ್ಕೆ ಅಂತ್ಯವನ್ನು ಹಾಡಿ ತ್ವರಿತಗತಿಯಲ್ಲಿ ಒಂದು ತೀರ್ಮಾನಕ್ಕೆ ಬನ್ನಿ ಅಂತ ಸರ್ಕಾರ ಕಟಿಬದ್ಧವಾಯಿತು. ಅದರ ಫಲಶ್ರುತಿಯಾಗಿ ಸರ್ವಸಮ್ಮತವಾದಂಥ ತೀರ್ಪು ಸರ್ವೋಚ್ಚ ನ್ಯಾಯಾಲಯದಿಂದ ಬಂತು. ಇದರ ಕ್ರೆಡಿಟ್ ಯಾರ್ದು ಸ್ವಾಮಿ? NarendraModi ಅವ್ರದ್ದೇ ತಾನೆ, ಭಾರತೀಯ ಜನತಾ ಪಕ್ಷದ್ದೇ ತಾನೆ. ಯಾರು ಇದಕ್ಕಾಗಿ ಹೋರಾಟ ಮಾಡಿದಾರೋ, ಯಾರು ಇದಕ್ಕಾಗಿ ಬಲಿದಾನ ಮಾಡಿದಾರೋ, ಯಾರು ಇದಕ್ಕಾಗಿ ತ್ಯಾಗ ಮಾಡಿದಾರೋ, ಯಾರು ಇದಕ್ಕಾಗಿ ಸರ್ಕಾರ ಕಳ್ಕೊಂಡಿದಾರೋ ಅವರು ಅದರ ಲಾಭವನ್ನು ಪಡಿತಾರೆ. ಅದರಲ್ಲಿ ಏನು ತಪ್ಪಿದೆ? ನೀವು ಮಾಡ್ಬೋದಿತ್ತಲ್ಲ, ಎಪ್ಪತ್ತು ವರ್ಷ ಐದುನೂರು ವರ್ಷದ ಹೋರಾಟ ಇದು, ನೀವು ಅರವತ್ತೈದು ವರ್ಷದಲ್ಲಿ ಇದೆಲ್ಲ ಮಾಡ್ಬೋದಿತ್ತಲ್ಲ, ಯಾಕೆ ಮಾಡಲಿಲ್ಲ?
ಈಗ ಲಾಭ ಪಡಿತಾರೆ, ಲಾಭ ಪಡಿತಾರೆ, ಆಯಿತು, ಲಾಭ ಪಡಿತಾರೆ, ಅದಕ್ಕೆ ನಿಮ್ಮ ಒಪ್ಪಿಗೆ ಇಲ್ಲ. ಯಾರ್ದು? ಕಾಂಗ್ರೆಸ್ದು. ನಿಮ್ಮ ಕಾರ್ಯಕರ್ತರಿಗೆ ಕರೆ ಕೊಡಿ, ಯಾರೂ ಹೋಗಕೂಡದು, ನಾವೆಲ್ಲರೂ ಬೈಕಾಟ್ ಮಾಡೋಣ ರಾಮ ಮಂದಿರದ ಈ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮವನ್ನು ಇಡೀ ಕಾಂಗ್ರೆಸ್ಸಿನ ಎಲ್ಲ ಕಾರ್ಯಕರ್ತರು ಬಹಿಷ್ಕರಿಸೋಣ ಅಂತ ಒಂದು ಹೇಳಿಕೆ ತಾಕತ್ತಿದ್ರೆ ರಾಹುಲ್ ಗಾಂಧಿ ಆಗಲಿ, ಸೋನಿಯಾ ಗಾಂಧಿ ಆಗಲಿ, ಮಲ್ಲಿಕಾರ್ಜುನ್ ಖರ್ಗೆ ಆಗಲಿ, ಇಲ್ಲದೆ ಹೋದ್ರೆ ಕರ್ನಾಟಕದ ಸಿದ್ದರಾಮಯ್ಯ ಆಗಲಿ ಕೊಟ್ಟು ತೋರಿಸ್ಲಿ ನೋಡೋಣ. ಕೊಡ್ಲಿಕ್ಕಾಗೋದಿಲ್ಲ, ಇವರ ಮನಸ್ಸೇ ಇದಕ್ಕೆ ಒಪ್ಕೊಳ್ಳೋದಿಲ್ಲ. ಯಾಕೆ? ರಾಜಕೀಯ ಲಾಭ ನಷ್ಟದ ಆಲೋಚನೆ ಮಾಡೋರಿಗೆ ಮಾತ್ರ ಇಂಥ ಸಮಸ್ಯೆಗಳು ಉದ್ಭವ ಆಗೋದು. ಯಾರಿಗೆ ಕ್ಲಾರಿಟಿ ಇದೆಯೋ, ಯಾರಿಗೆ ಅದರ ಬಗ್ಗೆ ಸ್ಪಷ್ಟವಾದಂಥ ನಿಲುವಿದೆಯೋ ಅವರು ಆ ರೀತಿ ಮಾಡಲಿಕ್ಕೆ ಹೋಗೋದಿಲ್ಲ. ಈಗ ರಾಹುಲ್ ಗಾಂಧಿ Nagaland ನಲ್ಲಿ ಹೇಳಿದ್ದಾರೆ. ಇವ್ರು ಹೇಳಿದರು, ಇವ್ರು ಹೇಳದೇ ಇದ್ರು ರಾಮ ಭಕ್ತರು ಅಲ್ಲಿಗೆ ಹೋಗೋರು ಹೋಗೇ ಹೋಗ್ತಾರೆ. ರಾಹುಲ್ ಗಾಂಧಿ ಯಾರನ್ನೂ ತಡೆಯೋಕ್ಕಾಗಲ್ಲ. ಅದನ್ನು ಅವ್ರು ಅರ್ಥ ಮಾಡ್ಕೊಂಡ್ರೆ ಸಾಕು. ಇನ್ನಷ್ಟು ಜನ ಪಕ್ಷವನ್ನು ಬಿಟ್ಟು ಹೋಗ್ತಾ ಇದ್ದಾರೆ. ಅವ್ರ ಕುರಿತಾಗಿ ಮತ್ತೆ ಮುಂದಿನ ಸಂಚಿಕೆಗಳಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.